ಇವಾಗ ಅವ್ರು ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಕೋರ್ಟ್ಗೆ ಬರ್ಬೇಕಾಗುತ್ತಾ ಸರ್?
ರೆಗ್ಯುಲರ್ ಆಗಿ ಬರಬೇಕಾಗುತ್ತೆ ಕೋರ್ಟ್ಗೆ, ರೆಗ್ಯುಲರ್ ಆಗಿ ಬರಬೇಕಾಗುತ್ತೆ. ಯಾಕಂದರೆ ಹೇಳಿರೋದು ಸುಳ್ಳಲ್ವಾ? ಆ ಆಪಾದನೆಯನ್ನು ಅವರು ಸ್ಪಷ್ಟಪಡಿಸಲೇಬೇಕು. ರೆಗ್ಯುಲರ್ ಕೋರ್ಟಿಗೆ ಬರಬೇಕಾಗುತ್ತೆ. ಇದು GP ಹಾಕಿ ಇನ್ನೊಬ್ರು ಬರೋದು ಆ ರೀತಿ ಬರೋದಿರಲ್ಲ. He should only contest it.
ಬೇರೆ ಏನಾದರೂ?
ಏನಿಲ್ಲ ಮೇಡಮ್, ಬೇರೆ ಏನೂ ಇಲ್ಲ. TV9ಗೆ ಒಳ್ಳೇದಾಗಲಿ. Thank you very much.
ಇವಾಗ ಅವ್ರು ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಕೋರ್ಟ್ಗೆ ಬರ್ಬೇಕಾಗುತ್ತಾ ಸರ್?
ರೆಗ್ಯುಲರ್ ಆಗಿ ಬರಬೇಕಾಗುತ್ತೆ ಕೋರ್ಟ್ಗೆ, ರೆಗ್ಯುಲರ್ ಆಗಿ ಬರಬೇಕಾಗುತ್ತೆ. ಯಾಕಂದರೆ ಹೇಳಿರೋದು ಸುಳ್ಳಲ್ವಾ? ಆ ಆಪಾದನೆಯನ್ನು ಅವರು ಸ್ಪಷ್ಟಪಡಿಸಲೇಬೇಕು. ರೆಗ್ಯುಲರ್ ಕೋರ್ಟಿಗೆ ಬರಬೇಕಾಗುತ್ತೆ. ಇದು GP ಹಾಕಿ ಇನ್ನೊಬ್ರು ಬರೋದು ಆ ರೀತಿ ಬರೋದಿರಲ್ಲ. He should only contest it.
ಬೇರೆ ಏನಾದರೂ?
ಏನಿಲ್ಲ ಮೇಡಮ್, ಬೇರೆ ಏನೂ ಇಲ್ಲ. TV9ಗೆ ಒಳ್ಳೇದಾಗಲಿ. Thank you very much. Happy Sankranti.
Thank you, ನಿಮಗೂ ಅಷ್ಟೇ ಸರ್. ಸೊ ನೋಡಿದ್ರಲ್ಲ, ಇದಿಷ್ಟು ಲಾಯರ್ ಲೋಹಿತ್ ಹನುಮಾಪುರ ಅವರ ಮಾತು. ಏನು ಈಗ ಆಲ್ರೆಡಿ ಕೇಸ್ ದಾಖಲಾಗಿದೆ 49 ಲಕ್ಷ Drone Prathap ಅವರ ಮೇಲೆ. ಇದ್ರ ಜೊತೆಗೆ ಇನ್ನೂ 2 ಕೋಟಿ ಮಾನನಷ್ಟ ಮೊಕದ್ದಮೆ ಹೂಡಲಾಗುತ್ತೆ ಅವರ ಮೇಲೆ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.